ವೀಕ್ಷಕರೇ ನಮಸ್ಕಾರ. drone prathap ಬಿಗ್ ಬಾಸ್ ಮನೆಯಿಂದ ಔಟ್ ಆಗಿದ್ದಾರೆ ಅಂತೇಳಿ ಈಗಾಗಲೇ ಎಲ್ಲ ಕಡೆ ಸುದ್ದಿ ನಡೀತಿದೆ. ಅಸಲಿಗೆ drone prathap ಅವರು ಔಟ್ ಆಗಿದ್ದಾರಾ, ಔಟ್ ಆಗಿಲ್ವಾ, ಅಥವಾ ಟ್ರೋಫಿಯನ್ನು ಗೆಲ್ಲುವಂತಹ ಕ್ಯಾಂಡಿಡೇಟಾ ಅಂತ ಹೇಳ್ತೀನಿ ಕೇಳಿ. ಅದಕ್ಕೂ ಮುಂಚೆ ವೀಕ್ಷಕರೇ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಈಗಾಗಲೇ ಬಿಗ್ ಬಾಸ್ ಮನೇಲಿ ಟಾಪ್ ಫೈವ್ ಮೆಂಬರ್ಸ್ ಇದ್ದಾರೆ. ಈಗಾಗಲೇ ಅರ್ಧ ಶೂಟಿಂಗ್ ನಡೀತಿದೆ. ಈಗ ಒಬ್ಬರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಳಿಸುವಂಥ ಸಮಯ. ಹಾಗೆ ಇನ್ನು ಟೂ ಮೆಂಬರ್ಸ್ನು ಕೂಡ ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಳಿಸ್ತಾರೆ. ಅದಾದ್ಮೇಲೆ kiccha sudeep ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನು ಕೊಡ್ತಾರೆ. ಅಲ್ಲಿರುವಂಥ ಎರಡು ಸ್ಪರ್ಧಿಗಳನ್ನ ಸ್ಟೇಜ್ ಮೇಲೆ ಕರ್ಕೊಂಡ್ಬಂದು ಯಾರು ಗೆದ್ದಿದ್ದಾರೆ, ಯಾರು ಸೋತಿದ್ದಾರೆ ಅಂತ ಹೇಳ್ತಾರೆ. ಕೋಟಿಗಟ್ಟಲೆ ಓಟ್ಗಳನ್ನು ಪಡೆದುಕೊಂಡ್ರೂ ಕೂಡ drone prathap ಅವರು ಎಲಿಮಿನೇಟ್ ಆಗ್ತಿದ್ದಾರೆ ಅಂತ ಹೇಳಿದ್ರೆ ಇದು ನಿಜವಾಗ್ಲೂ ಕೂಡ drone prathap ಅವರ ಫ್ಯಾನ್ಸ್ಗಳಿಗೆ ಬೇಜಾರಾಗುವಂಥ ವಿಚಾರ. ಯಾರ ಮನಸ್ಸಿಗೂ ಕೂಡ ಬೇಜಾರು ಮಾಡ್ದಲೆ, ಯಾರಿಗೂ ಹರ್ಟ್ ಮಾಡ್ದಲೆ, ಯಾರ ಜೊತೆನೂ ಗಲಾಟೆ ಮಾಡ್ದಲೆ, ಕಾಂಟ್ರವರ್ಸಿ ಇಟ್ಕೊಳ್ದಲೆ ಬಂದಂಥ ಸ್ಪರ್ಧಿ ಅಂತಂದ್ರೆ ಅದ್ರಲ್ಲಿ ಇವರು ಕೂಡ ಒಬ್ರು. ಇವರಾಯ್ತು, ಇವ್ರ ಕೆಲಸ ಆಯಿತು, ಇವ್ರ ಪಾಡಿಗೆ ಇವ್ರು ಇರ್ತಿದ್ರು, ಯಾರಿಗೂ ಕೂಡ ತೊಂದರೆಗಳನ್ನ ಕೊಡ್ತಿರ್ಲಿಲ್ಲ. ಡ್ಯಾನ್ಸ್ ಅಂತ ಬಂದಾಗ ಅಲ್ಟೆಗೆ ಡ್ಯಾನ್ಸ್ ಮಾಡ್ತಿದ್ರು. ಇಷ್ಟು ದಿನ drone prathap ಅವರು ಈ ರೀತಿಗೂ ಡ್ಯಾನ್ಸ್ ಮಾಡ್ತಾರಾ, ಜನಗಳಿಗೆ ಈ ರೀತಿಗೂ ಮನೋರಂಜನೆಯನ್ನ ನೀಡ್ತಾರಾ ಅಂತೇಳಿ ಯಾವತ್ತೂ ಕೂಡ ನಾವು ಕನಸನ್ನು ಕೂಡ ಕಂಡಿರ್ಲಿಲ್ಲ. ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಮಾತಿನ ಮಲ್ಲ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ, ಅಷ್ಟು ಚೆನ್ನಾಗಿ ಎಲ್ಲರ ಜೊತೆಗೂ ಮಾತನಾಡ್ತಾರೆ. ಯಾವ್ದಾದ್ರು ಒಂದು ಟಾಸ್ಕ್ ಅಂತ ಬಂದಾಗ drone prathap ಅವರು ಅದನ್ನು ನೀಟಾಗಿ ಫಿನಿಶ್ ಮಾಡ್ತಾರೆ, ಅಚ್ಚುಕಟ್ಟಾಗಿ ಅದನ್ನು ಮುಗಿಸ್ಕೊಡ್ತಾರೆ. ಹಾಗೆ drone prathap ಅವರು ಕಿಚ್ಚನ ಚಪ್ಪಾಳೆಯನ್ನು ಕೂಡ ಪಡೆದುಕೊಂಡಿದ್ರು ಇದೇ ವಿಚಾರಕ್ಕೆ, ಹಾಗೆ ಉತ್ತಮವನ್ನು ಕೂಡ ಪಡೆದುಕೊಂಡಿದ್ದಾರೆ. ಇಂತಹ ಒಬ್ಬ ಸ್ಪರ್ಧಿ ಟ್ರೋಫಿಯನ್ನು ಗೆಲ್ಲುವಲ್ಲಿ ಎಲ್ಲಿ ಎಡವಟ್ಟು ಮಾಡ್ಕೊಂಡ್ರು ಅಥವಾ ಎಲ್ಲಿ ಎಡವಿದ್ರು, ಅಥವಾ ಇದರಲ್ಲಿ ಏನಾದರೂ drone prathap ಗೆಲ್ಲಬಾರ್ದು ಅಂತ ಹೇಳಿ ಬೇರೆಯವ್ರದ್ದು ಯಾರ್ದಾದ್ರು ಕೈವಾಡ ಇದೆಯಾ, ಬಿಗ್ ಬಾಸ್ ಅವರೇ ಅವ್ರನ್ನ ಟಿ ಆರ್ ಪಿಗೋಸ್ಕರ ಬಳಸ್ಕೊಂಡ್ಬಿಟ್ರಾ ಅಂತ ಹೇಳೋದಾದ್ರೆ ಒಂದಂತೂ ನಿಜ, ಬಿಗ್ ಬಾಸ್ ಅವರು drone prathap ಅವ್ರನ್ನ ಕರೆಸಿದ್ದು ಅದು ಜನಗಳಿಗೆ ಗೊತ್ತಾಗ್ಲಿ ಅವ್ರು ಹೇಗಿದ್ದಾರೆ ಅಂತೇಳಿ ಒಂದು ಕುತೂಹಲ ಇರುತ್ತೆ, drone prathap ಅವರು ಅಂದ್ರೆ ಹೇಗೆ, ಏನು ಎತ್ತ ಅಂತ. ಆದರೆ drone prathap ಅವರು ಕೆಲವು ವಿಚಾರಗಳನ್ನು ಅಥವಾ ಅವರು ಅಳೋದನ್ನು ಎಕ್ಸ್ಪೋಸ್ ಮಾಡಿ ಹೊರಗಡೆ ತೋರಿಸಿ ಆ drone prathap ಅವರ ವೀಕ್ನೆಸ್ ಎಲ್ಲ ಜನರಿಗೆ ಗೊತ್ತಾಗೋ ರೀತಿ ಮಾಡ್ತಾರೆ. ಅದು ಪಾಸಿಟಿವ್ ಕೂಡ ಆಯಿತು. ಕೆಲವು ಕಡೆ drone prathap ಅವರು ತಪ್ಪನ್ನು ಮಾಡ್ತಿದ್ರೆ ಅದನ್ನು ಬಿಗ್ ಬಾಸ್ ಎಲ್ಲೂ ಕೂಡ ಹೇಳ್ತಿರ್ಲಿಲ್ಲ. ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ drone prathap ಅವರಿಗೆ ಅದು ಗೊತ್ತಾಗ್ತಾನೂ ಇರಲಿಲ್ಲ. ಅಂಡ್ ಯಾರು ಕೂಡ ಹೇಳ್ತಿರ್ಲಿಲ್ಲ drone prathap ಮಿಸ್ಟೇಕ್ ಆಗಿದೆ ಅದನ್ನು ಅಂತೇಳಿ. ಅಂಡ್ ಹೇಳಿದ್ರು ಕೂಡ ಸಮ್ವೇರ್ drone prathap ಅವರು ಅದನ್ನು ಅರ್ಥ ಮಾಡ್ಕೊಳ್ತಿರ್ಲಿಲ್ಲ. ಯಾವುದಾದ್ರೂ ಒಬ್ಬ ಸ್ಪರ್ಧೆಯನ್ನು ನಾಮಿನೇಟ್ ಮಾಡೋಕೆ ಶುರು ಮಾಡಿದ್ರೆ ಅವರನ್ನೇ ನಾಮಿನೇಟ್ ಮಾಡ್ತಾರೆ ಅಂತೇಳಿ ಅಲಿಗೇಷನ್ ಬೇರೆ ಅವ್ರ ಮೇಲೆ ಇತ್ತು. ಆದರೆ drone prathap ಅವ್ರನ್ನ ಕೇವಲ ಕೇವಲ ಅವ್ರನ್ನ ಟಿ ಆರ್ ಪಿಗೋಸ್ಕರ ಮಾತ್ರ ಉಳಿಸ್ಕೊಂಡ್ರು ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಅಷ್ಟು ಕೋಟಿಗಟ್ಟಲೆ ಓಟ್ ಬಂದಿದೆ. ನಾರ್ಮಲ್ ಡೇನಲ್ಲಿ ಅವ್ರು ಎಲಿಮಿನೇಟ್ ಆಗಿದ್ರೆ ಐವತ್ತು ಲಕ್ಷ ಎಪ್ಪತ್ತು ಲಕ್ಷ ಅಷ್ಟು ಓಟ್ ಬರ್ತಾ ಇತ್ತು. ಇನ್ನು ಅವರು ಇವಾಗ ಫಿನಾಲೆನಲ್ಲಿದ್ದಾರೆ, ಟ್ರೋಫಿನ ಗೆಲ್ಲಬೇಕಾಗಿದೆ ಅಂತ ಹೇಳಿದಾಗ ಅವರ ಫ್ಯಾನ್ಸ್ಗಳು ಎಷ್ಟು ಕೋಟಿಗಟ್ಟಲೆ ಅವರಿಗೆ ಓಟನ್ನು ಮಾಡಿರ್ಬೋದು, ಜಸ್ಟ್ ಇಮ್ಯಾಜಿನೇಷನ್ ಮಾಡಿಕೊಂಡ್ರೆ ಅಷ್ಟು ಕೋಟಿ ಓಟ್ಗಳು ಬಂದಿರುತ್ತೆ. ಸೊ ಈಗಿರುವಾಗ ಅಷ್ಟು ಕೋಟಿ ಕೋಟಿಗಟ್ಟಲೆ ಓಟ್ಗಳು ಬಂದರೂ ಕೂಡ ಬಿಗ್ ಬಾಸ್ ಮನೆಯಿಂದ ಅವರು ಎಲಿಮಿನೇಟ್ ಆಗ್ತಿದ್ದಾರೆ ಅಂತ ಹೇಳಿದ್ರೆ ಇದು ನಿಜವಾಗ್ಲೂ ಕೂಡ ಎಲ್ಲೋ ಒಂದು ಕಡೆ ಸಮಥಿಂಗ್ ಸಮಥಿಂಗ್ ನಡೀತಾ ಇದೆ ಅಂತ ಅನ್ನಿಸ್ತಾ ಇದೆ. drone prathap ಅವರು ಟ್ರೋಫಿನ ಗೆದ್ರೆ ಎಲ್ಲೋ ಒಂದು ಕಡೆ ಕೆಲವು ವರ್ಗದ ಜನರು ಅಂದರೆ ಫ್ಯಾನ್ಸ್ಗಳು Karthik ಅವ್ರ ಫ್ಯಾನ್ಸು, ವಿನಯ್ ಅವ್ರ ಫ್ಯಾನ್ಸು, Sangeetha ಅವ್ರ ಫ್ಯಾನ್ಸು ಮುಗಿ ಬೀಳ್ತಾರೆ ಅಂತನೇನೋ, ಅಥವಾ ಡೇ ಒನ್ನಿಂದನೂ ಒಂದು ಅಷ್ಟು ಹಂಡ್ರೆಡ್ ಡೇಸ್ನಲ್ಲಿ ನಡೆದಂತಹ ಘಟನೆಗಳನ್ನು ಅವರು ಕ್ಯಾಲ್ಕುಲೇಟ್ ಮಾಡಿ ಓಕೆ ಜನಗಳ ಆಧಾರದ ಮೇಲಾದರೆ ಅದು drone prathap ಅವರೇ ಗೆಲ್ಲೋದು ಹಂಡ್ರೆಡ್ ಪರ್ಸೆಂಟ್ ನಿಜ. ಆದರೆ ಡೇ ಒನ್ನಿಂದ ಡೇ ಹಂಡ್ರೆಡ್ ತನಕನೂ ಅವರ ಒಂದು ಏನು ಪ್ರೋಸೆಸ್ ಇತ್ತು, ಆ ಒಂದು ಪ್ರೋಗ್ರೆಸ್ಸನ್ನು ನೋಡಿ, ಅವರ ಒಂದು ಗ್ರಾಫನ್ನು ನೋಡಿ ಇವರು ಗೆಲ್ಲಬೇಕು ಅಥವಾ ಗೆಲ್ಲಬಾರ್ದು ಅಂತೇಳಿ ಏನಾದರೂ ಕ್ಯಾಲ್ಕುಲೇಟ್ ಮಾಡಿದ್ರ ಅಂತ ಅನ್ನಿಸ್ತಾ ಇದೆ. ಸೊ ಇದನ್ನೆಲ್ಲದೂ ಕೂಡ ನೋಡಿದಂತಹ ಬಿಗ್ ಬಾಸ್ ಅವರು drone prathap ಅವರಿಗೆ ಇನ್ನೂ ಆ ಒಂದು ಆಟದಲ್ಲಿ ಪೊಟೆನ್ಷಿಯಲ್ ಬೇಕಿತ್ತು. ಸೊ ಹಾಗಾಗಿ ಅವರು ಗೆಲ್ಲಿಲ್ಲ. ಸೊ ಇನ್ನೂ ಗೆಲ್ಲುವಂತಹ ಕಂಟೆಸ್ಟೆಂಟ್ಗಳಿದ್ದಾರೆ, ಸ್ಟ್ರಾಂಗ್ ಕಂಟೆಸ್ಟೆಂಟ್ ಇದ್ದಾರೆ drone prathap ಅವ್ರು ಕಂಪೇರ್ ಮಾಡಿದ್ರೆ ಅಂತ ಹೇಳಿ drone prathap ಅವ್ರನ್ನ ಟಾಪ್ ತ್ರೀನಿಂದ ಕಳಿಸುವಂತಹ ಸಾಧ್ಯತೆಗಳಿದೆ. ಯಾಕಂದರೆ drone prathap ಅವರು ಟ್ರೋಫಿನ ಗೆದ್ರು ಅಂತೇಳಿ ಕೂಡ ಎಲ್ಲೂ ನ್ಯೂಸ್ ಬರ್ತಾ ಇಲ್ಲ, ಅಥವಾ ಸೋತ್ರು ಅಂತಲೂ ಕೂಡ ಎಲ್ಲೂ ಬರ್ತಾ ಇಲ್ಲ. ಆದರೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತಂದರೆ ಡ್ರೋ ಫಿಸಿಕಲ್ ಆಗಿ ಹೇಳ್ತಾ ಇಲ್ಲ ನಾನು, ಜನಗಳ ಓಟಿನ ಆಧಾರದ ಮೇಲೆ ಯಾರು ಜಾಸ್ತಿ ವೋಟ್ ಮಾಡ್ತಿದ್ದಾರೆ ಅಂತ. ವರ್ತೂರ್ ಸಂತೋಷ್ ಅವ್ರಿಗೂ drone prathap ಅವ್ರಿಗೂ ಸೇಮ್ ಲೆವೆಲಲ್ಲೇ ವೋಟಿಂಗ್ ಬರ್ತಾ ಇದೆ. ಕಂಪೇರ್ ವಿನಯ್ ಅವ್ರಿಗೆ ಮಾಡಿದ್ರೆ ಎಲ್ಲೋ ಒಂದು ಕಡೆ ಆಚೆ ಈಚೆ ಆಗ್ಬೋದು, ಒಂದು ಕಡೆ ವಿನಯ್ ಅವ್ರು ಜಾಸ್ತಿ ಆಗ್ಬೋದು, ವಿನಯ್ ಅವ್ರದ್ದು ಕಡಿಮೆ ಆಗ್ಬೋದು. ಆದರೆ drone prathap ಅವ್ರದ್ದು ಬೇರೆ ಸ್ಪರ್ಧಿಗಳಿಗೆ ಕಂಪೇರ್ ಮಾಡ್ತು ಅಂದರೆ ಹೈಯೆಸ್ಟ್ ವೋಟ್ ಬಂದಿದೆ. ಅಷ್ಟು ಜನರ ಪ್ರೀತಿಯನ್ನು drone prathap ಅವರು ಗೆದ್ದಿದ್ದಾರೆ. ಸದ್ಯ drone prathap ಅವರು ಟ್ರೋಫಿಯನ್ನು ಗೆಲ್ಲೋದಕ್ಕಾಗಲಿಲ್ಲ ಅಂತ ಅಂದರೆ ಏನಂತೆ, ವೀಕ್ಷಕರ ಮನಸ್ಸನ್ನು ಗೆದ್ದಿರೋದು ಅದು ಎಲ್ಲರಿಗೂ ಹೆಮ್ಮೆ ಪಡುವಂಥ ವಿಚಾರ. ಅವರ ಮೇಲಿದ್ದಂತಹ ನೆಗೆಟಿವ್ ಶೇಡ್ಸು, ಬ್ಲ್ಯಾಕ್ ಮಾರ್ಕ್ಸು ಎಲ್ಲವೂ ಕೂಡ ಒಂದೇ ಹಂಡ್ರೆಡ್ ಡೇಸ್ನಲ್ಲಿ ಕ್ಲಿಯರ್ ಆಯಿತು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆದರೆ drone prathap ಅವರ ಫ್ಯಾನ್ಸ್ಗಳು ಯಾರೆಲ್ಲ drone prathap ಅವರಿಗೆ ಸಪೋರ್ಟ್ ಮಾಡಿದ್ರಿ, ಹೀಗೆ ಅವರ ಫ್ಯೂಚರ್ ನಲ್ಲಿ ಯಾವ್ದಾದ್ರು ಒಂದು ಕೆಲಸಗಳನ್ನು ಮಾಡಿದಾಗ ಅಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಅವರ ಮುಂದಿನ ಭವಿಷ್ಯ ಒಳ್ಳೇದಾಗಲಿ. ವೀಕ್ಷಕರೇ ನೋಡಿದ್ರಲ್ಲ, ಇದು drone prathap ಅವರು ಬೇಕು ಅಂತಲೇ ಅವರು ಏನೂ ಮಾಡ್ಕೊಳ್ಳಿಲ್ಲ. ಆದರೆ ಬಿಗ್ ಬಾಸ್ ಅವರು ಅವರ ಒಂದು ಪ್ರೋಸೆಸ್ಸನ್ನು ನೋಡಿ, ಗ್ರಾಫನ್ನು ನೋಡಿ ಕ್ಯಾಲ್ಕುಲೇಟ್ ಮಾಡಿ ಯಾರು ವಿನ್ನರ್ ಯಾರು ಲೂಸರ್ ಅಂತೇಳಿ ಹೇಳಿದ್ದಾರೆ. ಸದ್ಯ ಅಸಲಿಗೆ drone prathap ಅವರು ಸ್ಟ್ರಾಂಗ್ ಕಂಟೆಸ್ಟೆಂಟ್, ಟ್ರೋಫಿಯನ್ನು ಗೆಲ್ಲುವಂಥ ಕಂಟೆಸ್ಟೆಂಟ್ ಕೂಡ ಹೌದು. ಆದರೆ ಅವ್ರು ಯಾಕೆ ಟ್ರೋಫಿಯನ್ನು ಗೆಲ್ಲಲಿಲ್ಲ ಅಂತೇಳಿ ನೀವು ಕೂಡ ಕಮೆಂಟ್ ಮಾಡಿ. ಹಾಗೆ ಗೆಲ್ಲಬೇಕಾಗಿತ್ತಾ ಸೋಲ್ಬೇಕಾಗಿತ್ತ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.